ಪ್ರಿಯ ಸ್ನೇಹಿತರೆ, ಮತ್ತೊಂದು ಪ್ರೇರಣಾತ್ಮಕ ಕಥೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಂಬಿಕೆಯಿಂದ ನಂಬಲಾಗದ್ದನ್ನು ಸಾಧಿಸುವುದು ಹೇಗೆ? ಬನ್ನಿ ಸ್ನೇಹಿತರೆ, ಈ ಒಂದು ಸುಂದರವಾದ ಕಥೆಯ ಮೂಲಕ ನಂಬಿಕೆಯಿಂದ ನಂಬಲಾಗದ್ದನ್ನು ಹೇಗೆ ಸಾಧಿಸಬಹುದು ಎಂಬುದನ್ನು ನೋಡೋಣ. ನದಿಯ ತೀರದಲ್ಲಿ ಒಬ್ಬ ಋಷಿ ವಾಸವಾಗಿದ್ದರು. ಅವರು ಸುಮಾರು 30 ವರ್ಷಗಳಿಂದ ನೀರಿನ ಮೇಲೆ ನಡೆಯುವ ಸಾಧನೆಯಲ್ಲಿ ತೊಡಗಿದ್ದರು. ಅವರು ಶಿವನ ಪರಮ ಭಕ್ತರು. ಪ್ರತಿದಿನ ನದಿ ದಡದ ಬಳಿ ವಾಸವಾಗಿದ್ದ 13 ವರ್ಷ ವಯಸ್ಸಿನ ಹುಡುಗಿ ನೀಡುತ್ತಿದ್ದ ಹಸುವಿನ ಹಾಲನ್ನು ಮಾತ್ರ ಕುಡಿಯುತ್ತಿದ್ದರು. ಒಂದು ದಿನ ಅವಳ ತಾಯಿ ಅವಳಿಗೆ, ಮೋಡಗಳು ದಟ್ಟವಾಗಿವೆ, ಭಾರೀ ಮಳೆಯಾಗಲಿದೆ, ನದಿ ತುಂಬಿ ಹರಿಯಬಹುದು, ನಾಳೆ ನೀನು ಋಷಿಗಳಿಗೆ ಹಾಲು ಒದಗಿಸಲಾಗದೆಂದು ಹೇಳು ಎಂದಳು. ಹುಡುಗಿ ಈ ವಿಷಯವನ್ನು ಯಥಾವತ್ತಾಗಿ ಋಷಿಗಳಿಗೆ ತಿಳಿಸಿದಳು. ಆದರೆ ಋಷಿ ಹುಡುಗಿಗೆ ಹೀಗೆಂದರು, ಪ್ರವಾಹದ ಬಗ್ಗೆ ಯೋಚಿಸಬೇಡ, ನಾನು ನಿನಗೆ ನೀರಿನ ಮೇಲೆ ನಡೆಯುವ ಮಂತ್ರವನ್ನು ಕಲಿಸುತ್ತೇನೆ. ನಿನ್ನ ಕಣ್ಣುಗಳನ್ನು ಮುಚ್ಚಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಹೇಳು. ಆಗ ನೀನು ನೀರಿನ ಮೇಲೆ ಆರಾಮವಾಗಿ ನಡೆಯಬಹುದು ಎಂದರು. ನಿರೀಕ್ಷಿಸಿದಂತೆ ಮಳೆ ಬೃಹದಾಕಾರವಾಗಿ ಸುರಿಯಿತು. ನದಿಯು ತುಂಬಿತು. ಹುಡುಗಿಯು ಋಷಿಗಳಿಗೆ ಹಾಲನ್ನು ನೀಡಲು ಮನೆಯಿಂದ ಹೊರಟಳು. ತಾಯಿ ಒಪ್ಪಲಿಲ್ಲ. ಋಷಿಗಳು ತನಗೆ ನೀರಿನ ಮೇಲೆ ನಡೆಯುವ ಮಂತ್ರವನ್ನು ಹೇಳಿಕೊಟ್ಟಿದ್ದಾರೆ ಎಂದು ಒತ್ತಾಯಿಸಿದ ನಂತರ ತಾಯಿ ಮಗಳನ್ನು ಕಳುಹಿಸಿಕೊಟ್ಟಳು. ಹುಡುಗಿ ತನ್ನ ಕಣ್ಣುಗಳನ್ನು ಮುಚ್ಚಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಹೇಳುತ್ತಾ ನೀರಿನ ಮೇಲೆ ಆರಾಮವಾಗಿ ನಡೆದು ಬಂದಳು. ಇದನ್ನು ಋಷಿ ಆಶ್ಚರ್ಯದಿಂದ ನೋಡಿದರು. ನಂತರ ಹುಡುಗಿ ಕಣ್ಣುಗಳನ್ನು ಮುಚ್ಚಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂದು ಹೇಳುತ್ತಾ ಮನೆಗೆ ವಾಪಸ್ಸಾದಳು.
ಋಷಿ ತಮಗೆ ತಾವೇ, ಎಷ್ಟು ಅದ್ಭುತ! ಹುಡುಗಿ ನೀರಿನಲ್ಲಿ ನಡೆಯುವಂತೆ ನಾನು ಮಾಡಿದೆ. ಹಾಗಾದರೆ ನನ್ನಲ್ಲಿ ಶಕ್ತಿಯಿದೆ. ಈಗ ನಾನೇ ಇದನ್ನು ಪ್ರಯತ್ನಿಸುತ್ತೇನೆ. ಬಹಳ ವಿಶ್ವಾಸದಿಂದ ಅವರು ನೀರಿನಲ್ಲಿ ಇಳಿದರು. ಆದರೆ ಮುಳುಗಿ ಹೋದರು. ಪ್ರಶ್ನೆ: ಈ ಕಥೆಯ ಇಂಗಿತವೇನು? ನೀವೇ ಉತ್ತರವನ್ನು ಕಂಡುಕೊಳ್ಳಲು ಪ್ರಯತ್ನಿಸಿದ ನಂತರ ನಿಮ್ಮ ಉತ್ತರಗಳನ್ನು ಪರೀಕ್ಷಿಸಿ. ಈ ಸುಂದರ ಕಥೆಯ ಇಂಗಿತ ಇಷ್ಟೇ: ನಂಬಿಕೆಯು ಪರ್ವತವನ್ನೂ ಚಲಿಸುವಂತೆ ಮಾಡಬಲ್ಲದು. ಋಷಿಯು ಹೇಳಿದ ಮಂತ್ರಗಳಲ್ಲಿ ಹುಡುಗಿಗೆ ಅಪಾರವಾದ ನಂಬಿಕೆ ಇತ್ತು. ಆದರೆ ಋಷಿಗಳಿಗೆ ಈ ನಂಬಿಕೆ ಇರಲಿಲ್ಲ. ಈ ಪ್ರಪಂಚದಲ್ಲಿ ನಂಬಿಕೆಯು ಅದ್ಭುತಗಳನ್ನು ಮಾಡಬಲ್ಲದು, ಪ್ರಕೃತಿಯು ಏನನ್ನೋ ಹೊಂದಿದೆ ಎಂದು ಎಲ್ಲ ಮಹಾನ್ ವಿಜ್ಞಾನಿಗಳು ನಂಬಿದ್ದರು. ಹೀಗಾಗಿ ಅವರು ಆಧುನಿಕ ವಿಶ್ವದಲ್ಲಿ ಅನುಭವಿಸಲು radio, telephone, TV, tape recorder, computer, smartphone, ವಿಮಾನ ಇತ್ಯಾದಿಗಳ ಸ್ವರೂಪದಲ್ಲಿ ನಮಗಾಗಿ ನಂಬಲಾಗದ ವೈಜ್ಞಾನಿಕ ಸತ್ಯಗಳನ್ನು ಹೊರಗೆಡವಿದ್ದಾರೆ. ಈ ಎಲ್ಲ ಆವಿಷ್ಕಾರಗಳು ಅಪಾರ ನಂಬಿಕೆಯಿಂದ ಉಂಟಾದವು. ಹಾಗಾಗಿ ಅಪಾರವಾದ ನಂಬಿಕೆಯಿಂದ ನಂಬಲಾಗದ್ದನ್ನು ಸಾಧಿಸಬಹುದು ಎಂಬುದಕ್ಕೆ ಹಲವಾರು ನಿದರ್ಶನಗಳು ಈ ಪ್ರಪಂಚದಲ್ಲಿ ನಮ್ಮ ಕಣ್ಣ ಮುಂದೆ ಇವೆ. ನಂಬಿಕೆಯಿಂದ ಏನನ್ನಾದರೂ ಸಾಧಿಸಬಹುದು ಎಂಬುದಕ್ಕೆ ಈ ಕತೆ ಒಂದು ಚಿಕ್ಕ ಉದಾಹರಣೆ ಅಷ್ಟೇ. ಅಚಲವಾದ ನಂಬಿಕೆಯಿಂದ ಸಾಧಿಸದೇ ಇರುವಂಥದ್ದು ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ಹಾಗಾಗಿಯೇ ಅಂದಿನ ಕಾಲದಲ್ಲಿಯೇ ಪುರಂದರದಾಸರು ನಂಬಿ ಕೆಟ್ಟವರಿಲ್ಲವೋ ಮನುಜ ಎಂದು ದಾಸ ಸಾಹಿತ್ಯದಲ್ಲಿ ಉಲ್ಲೇಖಿಸಿದ್ದಾರೆ. ಪ್ರಿಯ ಸ್ನೇಹಿತರೇ, ಧನ್ಯವಾದಗಳು. ಮತ್ತೊಂದು ಪ್ರೇರಣಾತ್ಮಕ ಕಥೆಯೊಂದಿಗೆ ಬರಲು ನಿಮ್ಮ ಪ್ರೋತ್ಸಾಹವೇ ನಮಗೆ ಉತ್ತೇಜನ. ದಯವಿಟ್ಟು ಬೆಳಕಾಗು ಚೇತನ ತಂಡಕ್ಕೆ ಸದಾ ನಿಮ್ಮ ಆಶೀರ್ವಾದವಿರಲಿ. ನಮಸ್ಕಾರ.